ನಮಸ್ಕಾರ ಎಲ್ರಿಗೂ, welcome to Nirusha's Universe. ಈ ವ್ಲಾಗಲ್ಲಿ ನಾವು ನಮ್ಮ ಮನೆ ದೇವ್ರಿಗೆ ಹೋಗಿದ್ವಿ, ಅದನ್ನು ತೋರಿಸ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡ್ ಸ್ವಲ್ಪ ನಾಯ್ಸಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಹೊರಟಿದ್ದು ಮೈಸೂರಿಂದ ಮಳವಳ್ಳಿಗೆ. ನಮ್ಮ ಮನೆ ದೇವರಿರೋದು ಮಳವಳ್ಳಿಯಲ್ಲಿ ವೀರಭದ್ರೇಶ್ವರ ಸ್ವಾಮಿ ಅಂತ. ಕಾರ್ತಿಕ್ ಮಾಸ ಅಲ್ವಾ, ಅದಕ್ಕೆ ಮನೆ ದೇವ್ರ ಪೂಜೆ ಮಾಡಿಸೋಣ ಅಂತ ಎಲ್ಲ ಅಲ್ಲಿ ಹೋಗಿದ್ವಿ. ಬೆಳಗ್ಗೆ ಮೈಸೂರಿಂದ ಬೇಗ ಹೊರಟಿದ್ದ ಕಾರಣ ಹಣ್ಣು ಹೂವು ಏನೂ ತೊಗೊಳಕ್ಕಾಗಿರಲಿಲ್ಲ, ಅದಕ್ಕೆ ಅಲ್ಲಿ ಹೋಗ್ಬಿಟ್ಟು ತೊಗೊಂಡ್ವಿ ಮಳವಳ್ಳಿಯಲ್ಲಿ. ಮಳವಳ್ಳಿ ಮೇಯ್ನ್ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿಂದ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ ನಡ್ಕೊಂಡು ಹೋದರೆ. ಗಾಡೀಲಿ ಹೋದರೆ ಐದೇ ನಿಮಿಷ ಸಾಕು. ಹಣ್ಣು ಹೂವು ಎಲ್ಲ ತೊಗೊಂಡು ನಾವಲ್ಲಿ ದೇವಸ್ಥಾನಕ್ಕೆ ಹೋಗೋ ಅಷ್ಟೊತ್ತಿಗೆ ಒಂದು ಹತ್ತುವರೆ ಆಗಿತ್ತು ಅಂತ ಅನಿಸುತ್ತೆ. ಅಲ್ಲಿ ರಂಗೋಲಿ ಎಲ್ಲ ಬಿಟ್ಟು ಅಲಂಕಾರ ಮಾಡಿದರು. ಆದರೆ ದೇವಸ್ಥಾನ ಕ್ಲೋಸ್ ಆಗಿತ್ತು. ಅರ್ಚಕರ ಮನೆ ಅಲ್ಲೇ ಪಕ್ಕದಲ್ಲಿದ್ದಿದ್ದರಿಂದ ಕರೆದ ತಕ್ಷಣ ಬಂದರು. ಈ ದೇವಸ್ಥಾನಕ್ಕೆ ಆ ಗ್ರಾಮದವ್ರು ಬರೋದಲ್ದೇ ಬೇರೆ ಊರಿಂದ ತುಂಬ ಜನ ಬರ್ತಾರೆ ಅಂತ ಹೇಳಿದರು. ಈ ದೇವಸ್ಥಾನಕ್ಕೆ ನೀವು ಯಾವತ್ತಾದರೂ ಹೋಗಿದ್ರೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮನೆ ದೇವ್ರು ಯಾವುದು ಅಂತ ನನಗೆ ತಿಳಿಸಿ. ದೇವ್ರಿಗೆ ಅಲಂಕಾರ ಮಾಡಿರೋದನ್ನೆಲ್ಲ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹಾಕಿದ್ದೀನಿ ನೋಡಿ. ನೆಕ್ಸ್ಟ್ ನಾವು ಮಳವಳ್ಳಿಯಿಂದ mudukuthore-ಗೆ ಹೋದ್ವಿ, ಆ ವಿಡಿಯೋನೂ ಕೂಡ ಇದರಲ್ಲೇ ಹಾಕಿದ್ದೀನಿ, ಕಂಪ್ಲೀಟಾಗಿ ನೋಡಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಯಾರೂ ತಿಂಡಿ ತಿಂದಿರಲಿಲ್ಲ, ಅದಕ್ಕೆ ಎಲ್ಲ ಇಲ್ಲೇ ಒಟ್ಟಿಗೆ ಮನೆಯಿಂದನೇ ತೊಗೊಂಬಂದು ತಿಂಡಿ ತಿಂದ್ವಿ. ಮಳವಳ್ಳಿಯಿಂದ mudukuthore-ಗೆ ಜಾಸ್ತಿ ಟೈಮ್ ಏನು ಬೇಕಾಗಲ್ಲ, ಒಂದು ಥರ್ಟಿ ಫೈವ್ ಟು ಫಾರ್ಟಿ ಮಿನಿಟ್ಸಲ್ಲಿ ಅಲ್ಲಿ ರೀಚ್ ಆಗ್ಬೋದು. ಆಲ್ಮೋಸ್ಟ್ ಸುತ್ತಮುತ್ತ ಇರೋ ಹಳ್ಳಿಯವ್ರಿಗೆಲ್ಲ ಈ ದೇವಸ್ಥಾನದ ಬಗ್ಗೆ ಗೊತ್ತಿರುತ್ತೆ. ಮೈಸೂರು, ನರಸೀಪುರ, ಮಳವಳ್ಳಿ, ಮದ್ದೂರು ಈ ಜನರಿಗೆಲ್ಲ mudukuthore ಗೊತ್ತಿರೋ ಅಂಥ ಪ್ಲೇಸೇನೆ. ನಾವಿಲ್ಲಿ ಬಂದು ಪೂಜೆ ಮಾಡಿಸಿ, ಅಂದರೆ ಅಕ್ಕಿ, ಕಾಯಿ, ಬಾಳೆಹಣ್ಣು ಇದೆಲ್ಲ ದೇವ್ರಿಗೆ ಕೊಟ್ಟು ಪೂಜೆ ಮಾಡಿಸಿ ಅರ್ಚನೆ ಮಾಡಿಸಿ ಇಲ್ಲಿಂದ ಪ್ರಸಾದ ತಗೊಂಡು ಹೊರಟ್ವಿ. ಎಷ್ಟೊಂದು ಜನಕ್ಕೆ mudukuthore ಗೊತ್ತಿರಲ್ಲ, ಆದರೆ ಈ ಊರು ಸುತ್ತಮುತ್ತ ಮೈಸೂರವ್ರಿಗೂ ಎಷ್ಟೊಂದು ಜನಕ್ಕೆ ಗೊತ್ತು, ಬೆಂಗಳೂರವರಿಗೂ ತುಂಬ ಜನಕ್ಕೆ ಗೊತ್ತಿರುತ್ತೆ. ಆದರೆ ಇಲ್ಲಿ ಜಾಸ್ತಿ ರೆಗ್ಯುಲರಾಗಿ ಬರೋದು ಯಾರು ಅಂತ ಹೇಳಿದ್ರೆ ಮಳವಳ್ಳಿ, ನರಸೀಪುರ, ಮೈಸೂರು, ತಲಕಾಡು ಈ ಪ್ಲೇಸಸ್ಸಿಂದ ಜಾಸ್ತಿ ಬರ್ತಾರೆ ಇಲ್ಲಿ. ಅಲ್ಲಿ ಮೇಯ್ನ್ ಡೋರ್ ಹತ್ರ ನಿಂತ್ಕೊಂಡು ನೋಡಿದ್ರೆ, ಮುಖ್ಯ ಬಾಗಿಲಿದೆಯಲ್ಲ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ವ್ಯೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಸುತ್ತಮುತ್ತ ಏನೇನಿದೆ ಪ್ರತಿಯೊಂದು ನೋಡ್ಬೋದು. ಇಲ್ಲಿ ಬಿಟ್ಟರೆ ಹಿಂದ್ಗಡೆ ಇನ್ನೊಂದಿದೆ, ಅಲ್ಲೂ ಕೂಡ ಅಷ್ಟೇ. ಇವಾಗ ಅಲ್ಲಿ ಅಲೋ ಮಾಡ್ತಾ ಇಲ್ಲ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ, ಹೋಗಿ ಬನ್ನಿ.
ಆಮೇಲೆ ಇಲ್ಲಿ ಇದು ಇನ್ನೊಂದು ಸ್ಪೆಷಾಲಿಟಿ ಏನಂತ ಹೇಳಿದರೆ, ಇಲ್ಲಿ ಖಾರ ಮತ್ತು ಬೂಂದಿ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಸಣ್ಣ ಕೋಡ್ಬಳೆ ತೊಗೊಂಡಿದ್ವಿ, ಆದರೆ ಖಾರ ಮತ್ತು ಸ್ವೀಟ್ಸ್ ಎಲ್ಲ ಬೇರೆ ಕಡೆ ತೊಗೊಂಡ್ವಿ. ತಲಕಾಡಲ್ಲಿ ಮನೆಯಲ್ಲೇ ಮಾಡ್ತಾರೆ, ಆ ಪ್ಲೇಸಲ್ಲಿ ತೊಗೊಂಡಿದ್ದು. ನನಗೆ ಗೊತ್ತಿರೋ ಅಷ್ಟು ವಿಷಯನ ನಿಮ್ಗೆ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much for watching. Subscribe ಮಾಡಿ, ಸಪೋರ್ಟ್ ಮಾಡಿ.